ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ABHISHEK_GUNAKI_OFFICIAL YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಅರಕೇರಿ ಊರಿಗೆ ಬಂದ ನಿಂತಾನ ತಾಯಿಯ ಮುಂದ, ಅಳತಾನ ಕಣ್ಣೀರ ತಂದ, ತಾಯಿಯ ಹೋಯ್ತು ಅಗವಡದ. ಮಗನ ಮ್ಯಾಲಿ ಮನಸ್ಸ ಹರದ, ಅಳತಾಳ ಗದ್ದ ಹಿಡದ. ಮಗನ ಮ್ಯಾಲಿ ಮನಸ್ಸ ಹರದ, ಅಳತಾಳ ಗದ್ದ ಹಿಡದ. ನಿನ್ನಂತ ಮಗನ ಪಡದ ಭಕ್ತರ ಗಳಿಸಿ ಜಗದಾಗ ಮೆರದ. ನಿನ್ನಂತ ಮಗನ ಪಡದ ಭಕ್ತರ ಗಳಿಸಿ ಜಗದಾಗ ಮಣದ. ಮುಮ್ಮೆಟ್ಟಿ ಗುಡ್ಡ ಇಳದ ಮಾದಣ್ಣ ತಂದಿಗೆ ಮಣದ. ಮುಮ್ಮೆಟ್ಟಿ ಗುಡ್ಡ ಇಳದ ಕಣ್ಣೀರಾಗ ಕೈಯ ತೊಳದ ಅಂತಾನ ಎಲ್ಲ ನೆನದ. ಕಣ್ಣೀರಾಗ ಕೈಯ ತೊಳದ ಅಂತಾನ ಎಲ್ಲ ನೆನದ. ಮಾದಣ್ಣ ತಂದೆಗೆ ಮಣದ ಮುಮ್ಮೆಟ್ಟಿ ಗುಡ್ಡ ಇಳದ.
ತಂದೆಗೆ ಮಣದ ಮೆಟ್ಟಿ ಗುಡ್ಡ ಇಳದ ಕಣ್ಣೀರಾಗ ಕೈಯ ತೊಳೆದ
ತಾನ ಎಲ್ಲ ನೆನದ
ಮಾಂದರಾಗ ಕೈಯ
ತೊಳೆದ.
ಅಂತಾನ ಎಲ್ಲ ನೆನದ.
ಮಾದೇವ ಬಂದ ಮಗನಾಗಿ ದೊಡ್ಡದಾನ ಆಳಿನ ಆಳಾಗಿ ಸತ್ತೇಲೆ ನಡೆದನ ಸಾಗಿ ಅಷ್ಟ ಮದಗಳೆಲ್ಲ ಅವ ಅಳದ. ಮಾದೇವ ಬಂದ ಮಗನಾಗಿ ದೊಡ್ಡದಾನ ಆಳಿನ ಆಳಾಗಿ ಸತ್ತೇಲೆ ನಡೆದನೋ ಸಾಗಿ ಅಷ್ಟ ಮದಗಳೆಲ್ಲ ಅವ ಅಳದ. ಬಂದ ಭಕ್ತರ ಕಷ್ಟ ಕಳದ, ಕೆಟ್ಟ ಕರ್ಮ ಕಲಗ ತುಳದ. ಬಂದ ಭಕ್ತರ ಕಷ್ಟ ಕಳದ, ಕೆಟ್ಟ ಕರ್ಮ ಕಲಗ ತುಳದ. ಮುಕ್ತಿ ಮಂದಿರ ಮುಮ್ಮೆಟಕ ಮೆರದ, ಭಕ್ತರ ಬಾಳಿಗೆ ಬೆಳಕಾದ. ಮುಕ್ತಿ ಮಂದಿರ ಮುಮ್ಮೆಟಕ ಮೆರದ, ಭಕ್ತರ ಬಾಳಿಗೆ ಬೆಳಕಾದ.
ನನ್ನ ತಂದೆಗೆ ಮಣದ ಮೆಟ್ಟಿ ಗುಡ್ಡ ಇಳದ. ನನ್ನ ತಂದೆಗೆ ಮಣದ ಮೆಟ್ಟಿ ಗುಡ್ಡ ಇಳದ. ರಾಗ ಕೈಯ ತೊಳೆದ ಅಂತಾನ ಎಲ್ಲ ಅಳದ. ಕಣ್ಣೀರಾಗ ಕೈಯ ತೊಳೆದ ಅಂತಾನ ಎಲ್ಲ ನೆನದ.
ಮಾದೇವ ಬಂದ ಮಗನಾಗಿ ದೊಡ್ಡದಾನ ಆಳಿನ ಆಳಾಗಿ ಸತ್ತೇಲೆ ನಡೆದನೋ ಸಾಗಿ ಅಷ್ಟ ಮದಗಳೆಲ್ಲ ಅವ ಅಳದ.
ಬಂದ ಭಕ್ತರ ಕಷ್ಟ ಕಳದ, ಕೆಟ್ಟ ಕರ್ಮ ಕಲಗ ತುಳದ. ಬಂದ ಭಕ್ತರ ಕಷ್ಟ ಕಳದ, ಕೆಟ್ಟ ಕರ್ಮ ಕಲಗ ತುಳದ. ಮುಕ್ತಿ ಮಂದಿರ ಮುಮ್ಮೆಟಕ ಮೆರದ, ಭಕ್ತರ ಬಾಳಿಗೆ ಬೆಳಕಾದ. ಮುಕ್ತಿ ಮಂದಿರ ಮುಮ್ಮೆಟಕ ಮೆರದ, ಭಕ್ತರ ಬಾಳಿಗೆ ಬೆಳಕಾದ.
ಮಾದಣ್ಣ ತಂದೆಗೆ ಮಣದ ಮೊಮ್ಮೆಟ್ಟೆ ಗುಡ್ಡ ಎಳದ. ಮಾದಣ್ಣ ತಂದೆಗೆ ಮಣದ ಮೊಮ್ಮೆಟ್ಟೆ ಗುಡ್ಡ ಎಳದ. ಕಣ್ಣೀರಾಗ ಕೈಯ ತೊಳೆದ ಅಂತಾನ ಎಲ್ಲ ನೆಲದ. ಕಣ್ಣೀರಾಗ ಕೈಯ ತೊಳೆದ ಅಂತಾನ ಎಲ್ಲ ನೆನದ.
ಅರಕೇರಿ ಊರಾಗ ಅರಮಾನಿ, ತಾಯಿ ತಿನಶ್ಯಾಳ ಹಾಲಿನ ಕ್ಯಾನಿ, ಜೇನ ತುಪ್ಪ ತಿನ್ನಸಿ ಹನಿ ಹಾನಿ, ಬೆಕ್ಕಾದ ಉಣಶಳ ಕರದ.
ಹೌದು.
ಅರಕೇರಿ ಊರಾಗ ಅರಮಾನಿ, ತಾಯಿ ತಿನಶ್ಯಾಳ ಹಾಲಿನ ಕ್ಯಾನಿ, ಜೇನ ತುಪ್ಪ ತಿನ್ನಸಿ ಹನಿ ಹಾನಿ, ಬೆಕ್ಕಾದ ಉಣಶಳ ಕರದ. ತಾಯಿ ಕೈಯಾಗ ಅಡಿ ಬೆಳದ, ತನು ಮನದಿಂದ ದುಡದ. ತಾಯಿ ಕೈಯಾಗ ಅಡಿ ಬೆಳದ, ತನು ಮನದಿಂದ ದುಡದ. ತಂದಿ ದೇವಕ್ಕ ಹೋಗಿ ಬರತ್ತಿದ್ದ, ಮುಮ್ಮೆಟ್ಟಿಗೆ ಇರತ್ತಿದ್ದ. ತಂದಿ ಸೇವಕ್ಕ ಹೋಗಿ ಬರತ್ತಿದ್ದ, ಮುಮ್ಮೆಟ್ಟಿಗೆ ಇರತ್ತಿದ್ದ.
ಮೊಮ್ಮೆಟ ಗುಡ್ಡ ಮಾದಣ್ಣ ತಂದೆಗೆ ಮಣದ ಮೊಮ್ಮೆಟ್ಟ ಗುಡ್ಡ ಎಳದ. ಮಾದಣ್ಣ ತಂದೆಗೆ ಮಣದ ಮೊಮ್ಮೆಟ್ಟ ಗುಡ್ಡ ಎಳದ. ಕಣ್ಣೀರಾಗ ಕೈಯ ತೊಳೆದ ಅಂತಾನ ಎಲ್ಲ ನೆನದ. ಕಣ್ಣೀರಾಗ ಕೈಯ ತೊಳೆದ ಅಂತಾನ ಎಲ್ಲ ನೆನದ.
ಅರಕೇರಿ ಊರಾಗ ಅರಮಾನಿ, ತಾಯಿ ತಿನಶ್ಯಾಳ ಹಾಲಿನ ಕ್ಯಾನಿ, ಜೇನ ತುಪ್ಪ ತಿನ್ನಸಿ ಹನಿ ಹಾನಿ, ಬೇಕಾದ ಮನುಷ್ಯಳು ಕರೆದ. ತಾಯಿ ಕೈಯಾಗ ಅಡಿ ಬೆಳದ, ತನು ಮನದಿಂದ ದುಡದ. ತಾಯಿ ಕೈಯಾಗ ಅಡಿ ಬೆಳದ, ತನು ಮನದಿಂದ ದುಡದ. ತಂದಿ ಸೇವಕ್ಕ ಹೋಗಿ ಬರತ್ತಿದ್ದ, ಮುಮ್ಮೆಟ್ಟಿಗೆ ಇರತ್ತಿದ್ದ. ತಂದಿ ಸೇವಕ್ಕ ಹೋಗಿ ಬರತ್ತಿದ್ದ, ಮುಮ್ಮೆಟ್ಟಿಗೆ ಇರತ್ತಿದ್ದ.
ಮುಮ್ಮೆಟ್ಟ ಗುಡ್ಡಕ್ಕ ನನ್ನ ತಂದೆಗೆ ಮನದ ಮೊಮ್ಮೆಟ್ಟಿ ಗೋಟ ಎಳದ. ನನ್ನ ತಂದೆಗೆ ಮನದ ಮೊಮ್ಮೆಟ್ಟಿ ಗೋಟ ಎಳದ. ಕಣ್ಣೀರಾಗ ಕೈಯ ತೊಳೆದ ಅಂತಾನ ಎಲ್ಲ ನೆನದ. ಕಣ್ಣೀರಾಗ ಕೈಯ ತೊಳೆದ ಅಂತಾನ ಎಲ್ಲ ನೆನದ.
ಮುಮ್ಮೆಟ್ಟಿ ಗುಡ್ಡ ಬಿಟ್ಟು ಹೊಂಟ, ಮನಸ್ಸಾಗ್ಯಾದ ಮುಳ್ಳಿನ ಎಂಟ. ಹೆಜ್ಜೆ ಇಟ್ಟ ಮುಂದ ಹತ್ತೆಂಟ, ಎಂತ ಯಾಳೆ ಬಂತು ಇಂದ ಸರದ. ಮುಮ್ಮೆಟ್ಟಿ ಗುಡ್ಡ ಬಿಟ್ಟು ಹೊಂಟ, ಮನಸ್ಸಾಗ್ಯಾದ ಮುಳ್ಳಿನ ಎಂಟ. ಹೆಜ್ಜೆ ಇಟ್ಟಾನ ಮುಂದ ಹತ್ತೆಂಟ, ಎಂತ ಯಾಳೆ ಬಂತು ಇಂದ ಸರದ. ಒಡೆಯರ ಮನೀರಿನ ಮುಗಿದ, ಹೊಯ್ತಲ್ಲ ಇಂದ ಅಳದ. ಒಡೆಯರ ಮನೀರಿನ ಮುಗಿದ, ಹೊಯ್ತಲ್ಲ ಇಂದ ಅಳದ. ಎಲ್ಲ ಹುಟ್ಟಿ ಬಂದೀನಿ ಹಿಡದ, ಅವರ ತೊಡಿ ಮೇಲ ಆಡಿ ಬೆಳದ. ಎಲ್ಲ ಹುಟ್ಟಿ ಬಂದೀನಿ ಹಿಡದ, ಅವರ ತೊಡಿ ಮೇಲ ಆಡಿ ಬೆಳದ.
ನನ್ನ ತಂದೆಗೆ ಮನದ ಗೋಟ ಎಳದ. ನನ್ನ ತಂದೆಗೆ ಮನದ ಗೋಟ ಎಳದ. ಕಣ್ಣೀರಾಗ ಕೈಯ ತೊಳೆದ ಅಂತಾನ ಎಲ್ಲ ನೆನದ. ಕಣ್ಣೀರಾಗ ಕೈಯ ತೊಳೆದ ಅಂತಾನ ಎಲ್ಲ ನೆನದ.
ಮೊಮ್ಮೆಟ್ಟಿ ಗುಡ್ಡ ಬಿಟ್ಟು ಹೊಂಟ, ಮನಸ್ಸಾಗ್ಯಾದ ಮುಳ್ಳಿನ ಎಂಟ. ಹೆಜ್ಜೆ ಇಟ್ಟಾನ ಮುಂದ ಹತ್ತೆಂಟ, ಎಂತ ಯಾಳ ಬಂತು ಎಂದ ಸರದ.
ಒಡೆಯರ ಮನೀರಿನ ಮುಗಿದ ಹೋಯ್ತಲ್ಲ ಇಂದ ಅಳದ. ಒಡೆಯರ ಮನೀರಿನ ಮುಗಿದ ಹೋಯ್ತಲ್ಲ ಇಂದ ಅಳದ. ಎಲ್ಲ ಹುಟ್ಟಿ ಬಂದಿನಿ ಹಿಡದ ಅವರ ತೊಡಿ ಮೇಲ ಆಡಿ ಬೆಳದ.
ಬೆಳೆದ
ಎಲ್ಲ ಹುಟ್ಟಿ ಬಂದಿನಿ ಹಿಡದ ಅವರ ತೊಡಿ ಮೇಲ ಆಡಿ ಬೆಳದ.
ಮೇಲಾಡಿ ಬೆಳೆದ ಮಾದಣ್ಣ ತಂದೆಗೆ ಮನದ ಮೆಟ್ಟಿ ಕೋಟ ಎಳೆದ ರಾಜ ಕೈಯ ತೊಳೆದ ಅಂತಾನ ಎಲ್ಲ ನನದ. ರಾಜ ಕೈಯ ತೊಳೆದ ಅಂತಾನ ಎಲ್ಲ ನನದ.
ಅರಕೇರಿ ಊರಿಗೆ ಬಂದ ನಿಂತಾನ ತಾಯಿಯ ಮುಂದ, ಅಳತಾನ ಕಣ್ಣೀರ ತಂದ, ತಾಯಿಯದಿ ಹೋಯ್ತು ಆಗವಡದ.
ಅಂದ
ಅರಕೇರಿ ಊರಿಗೆ ಬಂದ ನಿಂತಾನ ತಾಯಿಯ ಮುಂದ, ಅಳತಾನ ಕಣ್ಣೀರ ತಂದ, ತಾಯಿಯದಿ ಹೋಯ್ತು ಆಗವಡದ. ಮಗನ ಮ್ಯಾಲೆ ಮನಸ್ಸ ಹರದ ಅಳತಾಳ ಗದ್ದ ಹಿಡದ. ಮಗನ ಮ್ಯಾಲೆ ಮನಸ್ಸ ಹರದ ಅಳತಾಳ ಗದ್ದ ಹಿಡದ. ನಿನ್ನಂತ ಮಗನ ಪಡದ ಭಕ್ತರನ್ ಗಳಿಸಿ ಜಗದಾಗ ಮೆರದ.
ಪಡದ
ನಿನ್ನಂತ ಮಗನ ಪಡದ ಭಕ್ತರನ್ ಗಳಿಸಿ ಜಗದಾಗ ಮೆರದ.
ಮಗನ ಪಡದ ಭಕ್ತರ ಗಳಿಸಿ ಜಗದ ಮೆರದ.
ಅರಕೇರಿ ಊರಿಗೆ ಬಂದ ನಿಂತಾನ ತಾಯಿಯ ಮುಂದ, ಅಳತಾನ ಕಣ್ಣೀರ ತಂದ, ತಾಯಿಯದಿ ಹೋಯ್ತು ಅಗವಡದ. ಮಗನ ಮ್ಯಾಲೆ ಮನಸ್ಸ ಹರದ ಅಳತಾಳ ಗದ್ದ ಹಿಡದ. ಮಗನ ಮ್ಯಾಲೆ ಮನಸ್ಸ ಹರದ ಅಳತಾಳ ಗದ್ದ ಹಿಡದ. ನಿನ್ನಂತ ಮಗನ ಪಡದ ಭಕ್ತರನ್ನ ಗಳಿಸಿ ಜಗದಾಗ ಮೆರದ.
ಪಡದ ಮೆರದ
ನಿನ್ನಂತ ಮಗನ ಪಡದ ಭಕ್ತರನ್ನ ಗಳಿಸಿ ಜಗದಾಗ ಮೆರದ.
ಪಡದ ಭಕ್ತರ ಗಳಿಸಿ ಜಯ ಮೆರದ. ಬಂದ ಮಗನಿಗೆ ಮನದ ಮೆಟ್ಟಿ ಗುಡಕ ಎಳೆದ. ಮಾದಣ್ಣ ತನಗೆ ಮನದ ಗುಡ್ಡ ಎಳದ ಕಣ್ಣೀರಾಗ ಕೈಯ ತೊಳೆದ ಅಂತಾನ ಎಲ್ಲ ನೆನದ. ಕಣ್ಣೀರಾಗ ಕೈಯ ತೊಳೆದ ಅಂತಾನ ಎಲ್ಲ ನೆನದ.
ಪ್ರಸಾದ ಗಂಟ ಕೊಟ್ಟಳ ಕೈಯಾರ, ಗಂಗಿ ನಾಡಕ ಹೋಗುವ ಅವಸಾರ, ತಡ ಮಾಡ ಬ್ಯಾಡೋ ನೀ ಜಾರ, ಗಂಗಿ ನಾಡಕ ಸಾರಲ್ಲಿ ಬಿರುದ. ಪ್ರಸಾದ ಗಂಟ ಕೊಟ್ಟಳ ಕೈಯಾರ, ಗಂಗಿ ನಾಡಕ ಹೋಗುವ ಅವಸಾರ, ತಡ ಮಾಡ ಬ್ಯಾಡೋ ನೀ ಜಾರ, ಗಂಗಿ ನಾಡಕ ಸಾರಲ್ಲಿ ಬಿರುದ. ಅರಕೇರಿ ಬಿಟ್ಟ ನಡದ ಚಟ್ಟಿ ಜಾತ್ರೆಗೆ ಬರತಿನಂದ. ಅರಕೇರಿ ಬಿಟ್ಟ ನಡದ ಚಟ್ಟಿ ಜಾತ್ರೆಗೆ ಬರತಿನಂದ. ಹೊಂಟಾನ ದಾರ್ಯಾಗ ದಣದ ಭಕ್ತಿಲೆ ಬಂಡಾರ ಬಡದ. ಹೊಂಟಾನ ದಾರ್ಯಾಗ ದಣದ ಭಕ್ತಿಲೆ ಬಂಡಾರ ಬಡದ.
ಮಾದಲ್ಲ ತಂದೆಗೆ ಮನದ ಮೆಟ್ಟಿ ಗೂಟ ಎಳೆದ. ಮಾದಲ್ಲ ತಂದೆಗೆ ಮನದ ಮೆಟ್ಟಿ ಗೂಟ ಎಳೆದ.
ಕಣ್ಣೀರಾಗ ಕೈಯ ತೊಳೆದ
ತಾನ ಎಲ್ಲ ತಿಳಿದ.
ಕಣ್ಣೀರಾಗ ಕೈಯ ತೊಳೆದ ಅಂತಾನ ಎಲ್ಲ ನೆನದ.
ಪ್ರಸಾದ ಗಂಟ ಕೊಟ್ಟಳ ಕೈಯಾರ, ಗಂಗಿ ನಾಡಕ ಹೋಗುವ ಅವಸಾರ, ತಡ ಮಾಡ ಬ್ಯಾಡೋ ನೀ ಜಾರ, ಗಂಗಿ ನಾಡಕ ಸಾರಲ್ಲಿ ಬಿರದ. ಅರಕೇರಿ ಬಿಟ್ಟ ನಡದ ಚಟ್ಟಿ ಜಾತ್ರೆಗೆ ಬರತಿನಂದ. ಅರಕೇರಿ ಬಿಟ್ಟ ನಡದ ಚಟ್ಟಿ ಜಾತ್ರೆಗೆ ಬರತಿನಂದ. ಹೊಂಟಾನ ದಾರ್ಯಾಗ ದಣದ ಭಕ್ತಿಲೆ ಬಂಡಾರ ಬಡದ. ಹೊಂಟಾನ ದಾರ್ಯಾಗ ದಣದ ಭಕ್ತಿಲೆ ಬಂಡಾರ ಬಡದ.
ಮಾದಲ್ಲ ತಂದೆಗೆ ಮನದ
ಮೆಟ್ಟಿ ಗೂಟ ಎಳೆದ. ಮಾದಣ್ಣ ತಂದೆಗೆ ಮನದ ಮೆಟ್ಟಿ ಗುಡ್ಡ ಎಳೆದ. ಕಣ್ಣೀರಾಗ ಕೈಯ ತೊಳೆದ ಅಂತಾನ ಎಲ್ಲ ನೆನದ. ಕಣ್ಣೀರಾಗ ಕೈಯ ತೊಳೆದ ಅಂತಾನ ಎಲ್ಲ ನೆನದ.
ಗುಣಕೀಗಿ ಗುರುವಿನ ಸ್ಥಾನ ಮಾಡುತ್ತೇವಿ ಆತನ ಧ್ಯಾನ, ಕಡಿಮಿಲ್ಲ ಏನ ಏನೇನ ಹಾಡಿ ಬರ್ತೇವಿ ಭಂಡಾರ ಹಿಡದ. ಗುಣಕೀಗಿ ಗುರುವಿನ ಸ್ಥಾನ ಮಾಡುತ್ತೇವಿ ಆತನ ಧ್ಯಾನ, ಕಡಿಮಿಲ್ಲ ಏನ ಹಾಡಿ ಬರ್ತೇವೆ ಭಂಡಾರ ಹಿಡದ. ಕಣಕಲ ಸೇವಣ್ಣ ಕವಿ ಬರದ, ಕರ್ನಾಟಕ ಮರಸದಾಗ ಮೆರದ. ಕಣಕಲ ಸೇವಣ್ಣ ಕವಿ ಬರದ, ಕರ್ನಾಟಕ ಮರಸದಾಗ ಮೆರದ. ಕಂದ ಅಭಿಷೇಕ ಹಾಡವ ಕೊಣದ, ನಾಡಿನ್ಯಾಗ ಹಾಡಿ ಬೆಳದ. ಕಂದ ಅಭಿಷೇಕ ಹಾಡವ ಕೊಣದ, ಜಗದಾಗ ಹಾಡಿ ಬೆಳದ.
ಹಾಡಿ ಬೆಳೆದ ನನ್ನ ತಂದೆಗೆ
ಮನದ
ಮಾದಣ್ಣ ತಂದೆಗೆ ಮನದ ಮೆಟ್ಟಿ ಗೊಟ್ಟ ಎಳೆದ, ಕಣ್ಣರಾಗ ಕೈಯ ತೊಳೆದ ಅಂತ ಎಲ್ಲ ನೆನದ, ಕಣ್ಣರಾಗ ಕೈಯ ತೊಳೆದ ಅಂತ ಎಲ್ಲ ನೆನದ.
ಬರಗೀಗೆ ಗುರುವಿನ ಸ್ಥಾನ, ಮಾಡುತ್ತೇವಿ ಆತನ ಧ್ಯಾನ. ಕಡಿಮಿಲ್ಲ ಏನ ಏನೇನ, ಹಾಡಿ ಬರ್ತೇವೆ ಭಂಡಾರ ಹಿಡದ.
ಹೌದು.
ಕಣಕಲ ಸೇವಣ್ಣ ಕವಿ ಬರದ, ಕರ್ನಾಟಕ ಮಾರಸದಾಗ ಬೆಳದ. ಕಣಕಲ ಸೇವಣ್ಣ ಕವಿ ಬರದ, ಕರ್ನಾಟಕ ಮಾರಸದಾಗ ಮೆರದ. ಕಂದ ಅಭಿಷೇಕ ಹಾಡವ ಕೊಣದ, ಜಗದಾಗ ಹಾಡಿ ಬೆಳದ. ಕಂದ ಅಭಿಷೇಕ ಹಾಡವ ಕೊಣದ, ಜಗದಾಗ ಹಾಡಿ ಬೆಳದ.
ನನ್ನ ತಂದೆಗೆ ಮನದ.